ಅಭ್ಯರ್ಥಿ ಯಾರಾಗ್ಬೋದು ಸರ್ ಚನ್ನಪಟ್ಟಣಕ್ಕೆ?
ನಾನೇ ಅಭ್ಯರ್ಥಿ.
ಚನ್ನಪಟ್ಟಣಕ್ಕೆ ನಾನೇ ಅಭ್ಯರ್ಥಿ ಎಂದ ಡಿಕೆಶಿ. ಉಪಚುನಾವಣೆ ಟಿಕೆಟ್ ಫೈಟ್ಗೆ ಬಿತ್ತ ತೆರೆ. ಪರೋಕ್ಷವಾಗಿ ಕುಮಾರಸ್ವಾಮಿಗೆ ಟಾಂಗ್ ಕೊಟ್ರ ಡಿಕೆ. ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಸಿಎಂ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಮಕ್ಕಳ ನೃತ್ಯ, ಕವಾಯತ್ತಿನ ಮೆರಗು. ತ್ಯಾಗ ಬಲಿದಾನ ಸ್ಮರಿಸಿದ ಮುಖ್ಯಮಂತ್ರಿಗಳು. ತ್ರಿವರ್ಣ ಬಣ್ಣದಲ್ಲಿ ವಿಧಾನಸೌಧ ಜಗಮಗ. ಲೈಟಿಂಗ್ಸ್ ನೋಡೋಕೆ ಮುಗಿಬಿದ್ದ ಸಿಟಿ ಮಂದಿ. ಜನಸಂದಣಿಯಿಂದ ವಿಧಾನಸೌಧದ ಮುಂದೆ ಫುಲ್ ಟ್ರಾಫಿಕ್ ಜಾಮ್. ದೇಶದಾದ್ಯಂತ 78ನೇ ಸ್ವತಂತ್ರೋತ್ಸವ ಸಂಭ್ರಮ. ಕೆಂಪುಕೋಟೆಯಲ್ಲಿ ಪ್ರಧಾನಿ ಮೋದಿ ಧ್ವಜಾರೋಹಣ. 2047ರ ವೇಳೆಗೆ ವಿಕಸಿತ ಭಾರತ ಗುರಿ ಎಂದ ನಮೋ. ಕೋಲ್ಕತ್ತಾ ವೈದ್ಯೆಯ ಅತ್ಯಾಚಾರ ಕೊಲೆ ಪ್ರಕರಣ ದೇಶಾದ್ಯಂತ ಪ್ರತಿಭಟನೆ, ಆಕ್ರೋಶದ ಕಿಚ್ಚು. ಆರೋಪಿಗಳಿಗೆ ಕಠಿಣ ಶಿಕ್ಷೆ ಎಂದರು ಮಮತಾ ಬ್ಯಾನರ್ಜಿ.